ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸ, ಭಾರತದ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನೆಲ್ಲ ನೋಡ್ತಾ ಹೋಗುವಂಥದ್ದು. ಐದು ಅಂಕದ ಪ್ರಶ್ನೆಗಳು ಬಂದಾಗ ನಾವು ಯಾವ ರೀತಿ ಅದನ್ನು ಓದ್ಕೊಳ್ಬೇಕು ಅಂದರೆ, ಒಮ್ಮೆ ಅದರೊಳಗಿರುವಂಥ ವಿಚಾರ ಏನು ಅಂತ ನಿಮಗೆ ಅರ್ಥ ಆಗಬೇಕು. ಆವಾಗ ಅದನ್ನು ನಾವು ನಮಗೆ ಅರ್ಥ ಆದ ರೀತಿಯಲ್ಲಿ ಬರಿತಾ ಹೋಗುವಂಥದ್ದು. ಒಂದೂವರೆ ಪುಟದಷ್ಟು ಬರೆಯೋದ್ರಿಂದ ನಿಮಗೆ ಅದರಲ್ಲಿ ಪಾಯಿಂಟ್ಸ್ ರೀತಿ ಇದ್ದರೆ ಆ ಪಾಯಿಂಟ್ಸನ್ನೇ ತಗೊಂಡು ಅದನ್ನು ಪಾಯಿಂಟ್ಸನ್ನು ಬರೆದು ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಬೇಕು. ಒಂದು ವೇಳೆ ಅದರಲ್ಲಿ ಪಾಯಿಂಟ್ಸ್ಗಳಿಲ್ಲ, ಪಾಯಿಂಟ್ಸ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಆದರೆ ಹಾಗೇ ಅದನ್ನು ಬರಿತಾ ಹೋಗುವಂಥದ್ದು. ಇವಾಗ ನಾವು ಘಟಕ ಒಂದು ಘಟಕ ಒಂದರಲ್ಲಿದ್ದೇವೆ. ಈಗಾಗಲೇ ನಾನು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ, ಇತಿಹಾಸದ ಅಧ್ಯಯನದ ವ್ಯಾಪ್ತಿ, ಅದರ ಪಾಯಿಂಟ್ಸ್ಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಆ ಪಾಯಿಂಟ್ಸನ್ನು ಬರ್ಕೊಳ್ಳಿ, ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಅದಾದ ನಂತರ ಎರಡು ಮೂರು ಬಾರಿ ಓದ್ಕೊಳ್ಳಿ, ಹಾಗೆ ನೋಡದೆ ಅದರ ವಿಷಯಗಳನ್ನು, ಅದರ ಪಾಯಿಂಟ್ಸ್ಗಳನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಅದಾದ ನಂತರ ಈ ಘಟಕದಲ್ಲಿ ಬರುವಂತಹ ಐದು ಅಂಕದ ಪ್ರಶ್ನೆ, ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ದಖನ್ ಪ್ರಸ್ಥಭೂಮಿ. ದಖನ್ ಪ್ರಸ್ಥಭೂಮಿ ಎನ್ನುವಂತಹ ಪ್ರಶ್ನೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಅಂಕಕ್ಕೆ ಕೇಳಿದ್ದಾರೆ. ದಖನ್ ಪ್ರಸ್ಥಭೂಮಿಯ ಬಗ್ಗೆ ಕೇಳಿದಾಗ ಇದರಲ್ಲಿ ಯಾವುದೇ ರೀತಿಯ ಪಾಯಿಂಟ್ಸ್ಗಳಿಲ್ಲ. ನಾನು ಅದರ ವಿಷಯ ಏನು ಅಂತ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದನ್ನೇ ನೀವು ಪಾಯಿಂಟ್ಸ್ ರೀತಿಯಲ್ಲಿ ಕೂಡ ಬರಿಬಹುದು, ಹಾಗೆಯೇ ನೇರವಾಗಿ ಪ್ಯಾರಾಗ್ರಾಫ್ ಪ್ಯಾರಾಗ್ರಾಫ್ ಮಾಡ್ಕೊಂಡು ಮಾಡಿಕೊಂಡು ಬರಿತಾ ಹೋಗ್ಬೋದು. ಈಗ ದಖನ್ ಪ್ರಸ್ಥಭೂಮಿ ಎನ್ನುವಂಥ ವಿಚಾರ ದಕ್ಷಿಣ ಪಥ ಅಥವಾ ನಮ್ಮ ಒಂದು ದಕ್ಷಿಣದ ಭೂಮಿ, ದಕ್ಷಿಣ ಪ್ರದೇಶವನ್ನು ಅವರು ದಖನ್ ಪ್ರಸ್ಥಭೂಮಿ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ದಕ್ಷಿಣ ಪಥವೇ ದಖನ್ ಪ್ರಸ್ಥಭೂಮಿ ಆಗಿರುವಂಥದ್ದು. ಈ ದಖನ್ ಪ್ರಸ್ಥಭೂಮಿಯು ಆರಂಭದಲ್ಲಿ ಜನರು ವಾಸ ಅಂತ ಮಾಡಿದ್ದು, ಜನರು ವಾಸ ಮಾಡಿದ್ದು, ಜನರು ಇದ್ದಂತಹ ಒಂದು ಜಾಗ ಏನಿತ್ತು ಏನಿದೆಯಲ್ಲ ಅದುವೇ ದಖನ್ ಪ್ರಸ್ಥಭೂಮಿ. ಈ ದಖನ್ ಪ್ರಸ್ಥಭೂಮಿಗೆ ತುಂಬ ಋಷಿಮುನಿಗಳು, ತುಂಬ ರಾಜರುಗಳು, ಬೇರೆ ಬೇರೆ ಜನರು, ಬೇರೆ ಬೇರೆ ಒಂದು ಪ್ರಖ್ಯಾತ ಜನರು ಈ ಒಂದು ದಖನ್ ಪ್ರಸ್ಥಭೂಮಿಗೆ ಬಂದು ಇಲ್ಲಿ ಜೀವನವನ್ನು ಮಾಡಿರ್ತಾರೆ. ಇದು ತುಂಬ ಪ್ರಸಿದ್ಧವಾಗಲಿಕ್ಕೆ ಅದೇ ಕಾರಣವಾಯಿತು. ನಂತರದ ದಿನಗಳಲ್ಲಿ ಈ ದಖನ್ ಪ್ರಸ್ಥಭೂಮಿ, ದಕ್ಷಿಣದ ಪಥ ಎನ್ನುವಂಥದ್ದು ತುಂಬ ಪ್ರಸಿದ್ಧವಾಗಿ ಬೆಳೀಲಿಕ್ಕೆ ಕಾರಣ ಆಗಿರುವಂಥದ್ದು. ಈ ಒಂದು ದಖನ್ ಪ್ರಸ್ಥಭೂಮಿ ಯಾವ ಜಾಗದಲ್ಲಿ ಬರ್ತದೆ ಅಂತ ಹೇಳಿದರೆ ಅದು ವಿಂಧ್ಯ ಪರ್ವತ ಶ್ರೇಣಿಯ ದಕ್ಷಿಣದಿಂದ ಬಂದು ಪೂರ್ವ ದಕ್ಷಿಣ ಭಾರತದ ಪ್ರದೇಶವನ್ನು ಒಳಗೊಂಡಿರುವಂಥದ್ದು. ಅದು ನೆನಪಲ್ಲಿರಲಿ. ಎಲ್ಲಿ ಬರ್ತದೆ ಇದು ದಖನ್ ಪ್ರಸ್ಥಭೂಮಿ ಎನ್ನುವಂಥದ್ದು ಅಂದರೆ ವಿಂಧ್ಯ ಪರ್ವತ ಶ್ರೇಣಿಯಲ್ಲಿ ಬರುವಂಥದ್ದು. ವಿಂಧ್ಯ ಪರ್ವತದಲ್ಲಿ ದಖನ್ ಪ್ರಸ್ಥಭೂಮಿ ಬರ್ತಾ ಇರುವಂಥ ಒಂದು ಪ್ರದೇಶ. ವಿಂಧ್ಯ ಪರ್ವತ ಶ್ರೇಣಿಯಲ್ಲಿ ದಕ್ಷಿಣದಿಂದ ಬಂದು ಪೂರ್ವದ ಕಡೆಗೆ ಹೋಗುವಂಥದ್ದು. ದಕ್ಷಿಣದ ಸೈಡಿನಿಂದ, ಅಂದರೆ ದಕ್ಷಿಣದ ಪನ್ ದಕ್ಷಿಣದಿಂದ ಬಂದು ಪೂರ್ವ ದಕ್ಷಿಣ ಭಾರತದ ಪ್ರದೇಶವನ್ನು ಒಳಗೊಂಡಿರುವಂಥದ್ದನ್ನೇ ದಕ್ಕನ್ ಪ್ರಸ್ಥಭೂಮಿ ಅಂತ ಹೇಳುವಂಥದ್ದು. ದಕ್ಕನ್ ಪ್ರಸ್ಥಭೂಮಿ ಎಲ್ಲಿ ಬರ್ತದೆ ನೆನಪಲ್ಲಿ ಇಟ್ಕೊಳ್ಳಿ. ವಿಂಧ್ಯ ಪರ್ವತ ಶ್ರೇಣಿ. ಯಾವ ಪರ್ವತ ಶ್ರೇಣಿ? ವಿಂಧ್ಯ ಪರ್ವತ ಶ್ರೇಣಿಯ ದಕ್ಷಿಣ ಭಾಗದಿಂದ ಬಂದು ಪಶ್ಚಿಮದ ಕಡೆಗೆ ಬರುವಂಥದ್ದು, ದಕ್ಷಿಣ ಪಥದಿಂದ ಪಶ್ಚಿಮದ ಪಥಕ್ಕೆ ಬರುವಂಥದ್ದು. ಅಷ್ಟು ಪ್ರದೇಶ ಇದೆಯಲ್ಲ, ಅದು ದಕ್ಷಿಣ ಪಥವನ್ನು ಒಳಗೊಂಡಿರುವಂಥದ್ದು ಅಥವಾ ದಕ್ಕನ್ ಪ್ರಸ್ಥಭೂಮಿ ಅಂತ ಹೇಳುವಂಥದ್ದು. ವಿದ್ವಾಂಸರ ಪ್ರಕಾರ, ಈಗ ಮೊದಲೆಲ್ಲ ವಿದ್ವಾಂಸರುಗಳೆಲ್ಲ ಇದ್ದರು, ಅವರ ಪ್ರಕಾರ ಈ ದಕ್ಕನ್ ಪ್ರಸ್ಥಭೂಮಿಯು ಎಲ್ಲಿ ತನಕ ಇತ್ತು ಅಂದರೆ ಹಿಮಾಲಯಕ್ಕಿಂತಲೂ ಪ್ರಾಚೀನವಾದುದು, ಸಿಂಧೂ ಗಂಗಾ ನದಿ ಬಯಲು ಪ್ರದೇಶಕ್ಕಿಂತಲೂ ಹಳೆಯದಾದದ್ದು, ಎಲ್ಲ ಪ್ರದೇಶಕ್ಕಿಂತ ಮೊದಲು ಜನವಾಸಿಸುವ ಸ್ಥಳ ಜನವಾಸಿಸುವ ಸ್ಥಳ ಎಂಬುದಾಗಿ ಇತಿಹಾಸ ತಜ್ಞರು ಕೂಡ ಹೇಳಿದ್ದಾರೆ ಅಂತೆ. ಇತಿಹಾಸ ತಜ್ಞರು ಹೇಳಿದ್ದಾರೆ, ಈ ಒಂದು ದಕ್ಕನ್ ಪ್ರಸ್ಥಭೂಮಿ ಎನ್ನುವಂಥದ್ದು ಎಲ್ಲ ಪ್ರದೇಶಕ್ಕಿಂತಲೂ ಮೊದಲೇ ಜನರು ವಾಸ ಮಾಡ್ತಾ ಇದ್ದಂಥ ಒಂದು ಪ್ರದೇಶ ಅಂತ ಇತಿಹಾಸ ಶಾಸ್ತ್ರಜ್ಞರು ಅವರು ತಿಳ್ಕೊಂಡಿರುವಂತಹ ಪ್ರಯೋಗಗಳಿಂದ, ಅವರು ತಿಳ್ಕೊಂಡಿರುವಂಥ ವಿಚಾರದಿಂದ ಗೊತ್ತಾಗಿರುವಂಥದ್ದು. ವಿದ್ವಾಂಸರು ಆಗಿನ ಕಾಲದಲ್ಲಿದ್ದಂಥ ವಿದ್ವಾಂಸರುಗಳ ಪ್ರಕಾರ ಈ ಒಂದು ದಕ್ಷಿಣದ ಒಂದು ಪ್ರಸ್ಥಭೂಮಿ ಎನ್ನುವಂಥದ್ದು ಯಾವಾಗ ಆರಂಭ ಆಗಿದೆ ಅಂದರೆ ಹಿಮಾಲಯ ಪರ್ವತಕ್ಕಿಂತಲೂ ಮೊದಲು ಅದು ಆರಂಭವಾಯಿತು. ಅಷ್ಟೇ ಅಲ್ಲದೆ ಸಿಂಧೂ ನದಿ, ಸಿಂಧೂ ಗಂಗಾ ನದಿ ಮೊದಲೇ ಇರುವಂಥದ್ದು, ಅದು ಯಾವಾಗ ಎಷ್ಟೋ ಪುರಾತನ ವರ್ಷಗಳ ಮೊದಲೇ ಇದ್ದಂಥದ್ದು. ಅದರಿಂದ ಮೊದಲೇ ಈ ಒಂದು ದಕ್ಷಿಣದ ದಕ್ಷಿಣ ಪ್ರಸ್ಥಭೂಮಿ ಆಯಿತು ಅಂತ ಇಲ್ಲಿ ತಿಳಿಸುವಂಥದ್ದು. ಇನ್ನು ಆ ಪ್ರದೇಶದಲ್ಲಿ ಅಂದರೆ ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಯಾವ ನದಿಗಳ ಹರಿತದೆ ಅಂದರೆ ನರ್ಮದಾ ಮತ್ತು ತಪತ ತಪ್ ತಪತಿ ನದಿಗಳು. ನರ್ಮದಾ ಮತ್ತು ತಪತಿ ನದಿಗಳು ಪಶ್ಚಿಮದ ಕಡೆಗೆ ಹರಿದು ಅರೇಬಿಯನ್ ಸಮುದ್ರವನ್ನು ಸೇರ್ತದೆ. ಅದು ದಕ್ಷಿಣದಿಂದ ಪಶ್ಚ ಪಶ್ಚಿಮದ ಕಡೆಗೆ ಹೋಗುವಂಥದ್ದು. ಯಾಕಂದರೆ ಈ ಒಂದು ದಕ್ಷಿಣದ ಪ್ರಸ್ಥಭೂಮಿ ದಕ್ಷಿಣ ಪಥದಿಂದ ಪಶ್ಚಿಮದ ಪಥದ ತನಕ ಹರಡಿಕೊಂಡಿರುವಂಥ ಪ್ರದೇಶ. ಅಲ್ಲಿ ನರ್ಮದಾ ನದಿ ಇದೆ. ನರ್ಮದಾ ನದಿಯಿಂದ ಅದು ಎಲ್ಲಿಗೆ ಹೋಗ್ತದೆ? ತಪತಿ ನದಿಗಳು. ನರ್ಮದಾ ಮತ್ತು ತಪತಿ ನದಿಗಳು ಯಾವ ಕಡೆಗೆ ಹೋಗ್ತದೆ? ಪಶ್ಚಿಮದ ಕಡೆಗೆ ಹೋಗಿ ಅಲ್ಲಿ ನಂತರ ಅದು ಅರಬ್ಬಿ ಸಮುದ್ರವನ್ನು ಸೇರ್ತದೆ ಅಂತ ಹೇಳಿ. ಇನ್ನು ಇತರೆ ನದಿಗಳು ಕೂಡ ಅಲ್ಲಿರ್ತದೆ. ಯಾವುದೆಲ್ಲ ಅಂದರೆ ಮಹಾನದಿ, ಗೋದಾವರಿ, ಕೃಷ್ಣ, ಕಾವೇರಿ ನದಿಗಳು ಪೂರ್ವಕ್ಕೆ ಹರಿದು ಬರ್ತಾ ಇರ್ತದೆ ಅಲ್ಲಿ. ಅಂದರೆ ಉಲ್ಟಾ ಪಶ್ಚಿಮ ಕಡೆಗೆ ಅಲ್ಲಿ ನರ್ಮದಾ ಮತ್ತು ತಪತಿ ನದಿಗಳು ಪಶ್ಚಿಮದ ಕಡೆಗೆ ಹರಿತಾ ಹೋಗ್ತಾ ಇದ್ದರೆ ಇಲ್ಲಿ ಕೃಷ್ಣ ನದಿ, ಗೋದಾವರಿ ನದಿ, ಕೃಷ್ಣ, ಕಾವೇರಿ ಅದೆಲ್ಲ ಪೂರ್ವದ ಕಡೆಗೆ ಬರ್ತಾ ಇದೆ. ಪೂರ್ವದ ಕಡೆಗೆ ಬಂದು ಈ ಕಡೆಯಲ್ಲಿ ಬಂಗಾಳ ಕೊಲ್ಲಿ ಸಮುದ್ರವನ್ನು ಸೇರ್ತದೆ ಅಂತ ಹೇಳುವಂಥದ್ದು. ಇನ್ನು ಈ ದಕ್ಕನ್ ಪ್ರಸ್ಥಭೂಮಿಯ ಬಗ್ಗೆ ಏನು ವಿವರಿಸ್ತಾರೆ ಅಂದರೆ, ಮೊದಲು ಮಾಡಿದಂತಹ ಈಗ ಮಹಾಕಾವ್ಯಗಳಾದಂತಹ ರಾಮಾಯಣ, ಮಹಾಭಾರತವನ್ನು ಮಾಡಿದಂತಹ ಅಗಸ್ತ್ಯ ಮಹಾ ಮಹರ್ಷಿಗಳು ಅಂದರೆ ಋಷಿಮುನಿಗಳಿದಾರಲ್ಲ, ಅವರು ಪ್ರಪ್ರಥಮವಾಗಿ ಬಂದಂತಹ ಒಂದು ಜಾಗ ಅಂದರೆ ಅದು ದಕ್ಷಿಣ ಭಾರತ. ಅಗಸ್ತ್ಯ ಋಷಿಗಳಿದ್ದಂಥದ್ದು ಅಂದರೆ ತುಂಬ ಪ್ರಸಿದ್ಧರಾದಂತಹ ಋಷಿ ಮುನಿಗಳು ಬಂದಂತಹ ಜಾಗ ಈ ದಕ್ಕನ್ ಪ್ರಸ್ಥಭೂಮಿ. ಮತ್ತು ನೋಡೋದಾದರೆ ಇಲ್ಲಿ ತುಂಬ ಜನ ಶ್ರೇಷ್ಠ ಸಂತರುಗಳೆಲ್ಲ ಬಂದಿದ್ದಾರೆ. ಮಹಾನ್ ಆಚಾರ್ಯರು, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರೆಲ್ಲ ಇದ್ದಾರಲ್ಲ, ಅವರೆಲ್ಲರೂ ಕೂಡ ಜನಿಸಿದ್ದು ಹುಟ್ಟಿದ್ದು ಎಲ್ಲಿ? ನಮ್ಮ ದಖನ್ ಪ್ರಸ್ಥಭೂಮಿಯಲ್ಲಿ. ತುಂಬಾ ಚಳುವಳಿಗಳೆಲ್ಲ ನಡೀತದೆ. ತುಂಬ ಚಳುವಳಿಗಳು ಜನ್ಮ ತಾಳಿದ್ದೆಲ್ಲಿ? ಅದು ದಕ್ಷಿಣ ಪಥದಲ್ಲಿ. ಇಲ್ಲಿ ನೋಡಿ, ನಿಮಗೆ ಮೂರು ನಾಲ್ಕು ಪಾಯಿಂಟ್ಸ್ ಇಲ್ಲೇ ಸಿಗ್ತದೆ. ಒಂದು, ರಾಮಾಯಣ ಮಹಾಭಾರತವನ್ನು ಬರ್ ರಾಮಾಯಣ ಮಹಾಭಾರತದಲ್ಲಿ ಬರುವಂತಹ ಅಗಸ್ತ್ಯ ಮುರ್ಷ್ ಮಹರ್ಷಿಗಳು ಇದ್ದಂತಹ, ಜೀವನ ಮಾಡಿದಂತಹ ಒಂದು ದ ಜಾಗವಾಗಿತ್ತು. ಎರಡನೇ ಪಾಯಿಂಟ್ಸಲ್ಲಿ ಆಚಾರ್ಯರಾದಂತಹ ತುಂಬ ಮಹಾನ್ ಆಚಾರ್ಯರಾದಂತಹ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು ಜನಿಸಿದ್ದು ದಕ್ಷಿಣ ಭಾರತದಲ್ಲಿ. ಮೂರನೇ ಪಾಯಿಂಟ್ಸ್, ಭಕ್ತಿ ಚಳುವಳಿ ಭಕ್ತಿ ಚಳುವಳಿ ಜನ್ಮ ತಾಳಿದ್ದಲ್ಲಿ ಅದು ದಕ್ಷಿಣ ಭಾರತದಲ್ಲಿ. ನಾಲ್ಕು, ಅನೇಕ ಚಳುವಳಿಗಳೆಲ್ಲ ಆರಂಭವಾದದಲ್ಲಿ ದಕ್ಷಿಣ ಭಾರತದಲ್ಲಿ. ಐದನೇ ಪಾಯಿಂಟ್ಸ್, ದಕ್ಷಿಣ ಭಾರತ ಬಹಳದ ಕಾಲದವರೆಗೆ ಮುಸ್ಲಿಮರ ಆಕ್ರಮಣದಿಂದ ಹೊರತಾಗಿತ್ತು. ಹೀಗಾಗಿ ಇಲ್ಲಿ ಭೌಗೋಳಿಕ ಲಕ್ಷಣಗಳು ದಕ್ಷಿಣ ಭಾರತವನ್ನು ಇತರೆ ಪ್ರದೇಶಗಳಿಂದ ಬೇರ್ಪಡಿಸಿ ತನ್ನದೇ ಆದ ಸಂಸ್ಕೃತಿ, ಧರ್ಮ, ಆಚಾರ ವಿಚಾರ ಎಲ್ಲ ಇತ್ತು ಅಂತ ಈ ಬರ್ತದೆ. ಇವಿಷ್ಟು ವಿಷಯ ನಿಮಗೆ ಗೊತ್ತಿರಬೇಕು. ಯಾವುದರಲ್ಲಿ? ದಕ್ಷ ದಕ್ಕನ್ ಪ್ರಸ್ಥಭೂಮಿ ಅಂತ ಬಂದಾಗ ಆರಂಭದಲ್ಲಿ ಬರೀರಿ, ಅದು ವಿಂಧ್ಯ ಪರ್ವತದ ಶ್ರೇಣಿಯಿಂದ ಅಲ್ಲಿ ಶ್ರೇಣಿಗಳ ದಕ್ಷಿಣದಿಂದ ಪಶ್ಚಿಮದ ಪಥ ತನಕ ಇದ್ದಂತಹ ಪ್ರದೇಶ. ಆಮೇಲೆ ಪ್ರಪ್ರಥಮವಾಗಿ ಜನಜೀವನ ಇದ್ದಂಥದ್ದು, ಜನರು ಜೀವನ ಮಾಡ್ತಾ ಇದ್ದಂಥದ್ದು ಈ ದಕ್ಷಿಣ ಪ್ರಸ್ಥಭೂಮಿಯಲ್ಲಿ. ಇದು ನಾವು ನೋಡಿದರೆ ಮೊದಲೇ ಇತ್ತು, ತುಂಬ ವರ್ಷ ಹಳೆಯದಾದಂಥದ್ದು ದಕ್ಕನ್ ಪ್ರಸ್ಥಭೂಮಿ ಅಂತ ಬರೀರಿ. ಅದಾದ ನಂತರ ಬರೀಬೇಕು, ಇದು ಹಿಮಾಲಯ ಪರ್ವತಕ್ಕಿಂತಲೂ ಹಿಮಾಲಯದಕ್ಕಿಂತಲೂ ಪ್ರಾಚೀನವಾದುದು, ಸಿಂಧೂ ಗಂಗಾ ನದಿಯಿಂತಲೂ ಕೂಡ ಪ್ರಾಚೀನವಾದುದು. ಈ ಒಂದು ದಕ್ಷಿಣ ಪಥದಲ್ಲಿ ಯಾವ ನದಿ ಹರಿತದೆ ಅಂದರೆ ನರ್ಮದಾ ಮತ್ತು ತಪತಿ ನದಿಗಳೇನಾಗ್ತದೆ, ಪಶ್ಚಿಮದ ಕಡೆಗೆ ಹಾದು ಹೋಗ್ತದೆ. ಅಲ್ಲಿ ಹಾದು ಹೋಗಿ ಹೋಗಿ ಯಾವ ಸಮುದ್ರವನ್ನು ಸೇರ್ತದೆ? ಅರಬ್ಬಿ ಸಮುದ್ರವನ್ನು ಸೇರುವಂಥದ್ದು. ನಂತರ ಅಲ್ಲಿ ಆ ಒಂದು ಜಾಗದಲ್ಲಿ ಇನ್ನೂ ಉಳಿದಂಥ ನದಿಗಳು ಬರ್ತದೆ, ಕೃಷ್ಣ, ಕಾವೇರಿ, ಗೋದಾವರಿ, ಮಹಾನದಿ. ಆ ನದಿಗಳೆಲ್ಲ ಪಶ್ಚಿಮದ ಪೂರ್ವದ ಕಡೆಗೆ ಬರ್ತದೆ. ನರ್ಮದಾ ಮತ್ತು ತಪತಿ ನದಿಗಳು ಪಶ್ಚಿಮದ ಕಡೆಗೆ ಹರಿ ಹರಿದು ಹೋಗಿ ಅರಬ್ಬಿ ಸಮುದ್ರವನ್ನು ಸೇರುವಂಥದ್ದು. ಈಗ ಮಹಾನದಿ, ಗೋದಾವರಿ, ಕೃಷ್ಣ, ಕಾವೇರಿ ಆ ನದಿಗಳು ಉಲ್ಟಾ ಅಂದರೆ ಪೂರ್ವದ ಕಡೆಗೆ ಹರಿದು ಬರ್ತದೆ, ಮತ್ತು ಬಂಗಾಳ ಕೊಲ್ಲಿ ಸಮುದ್ರವನ್ನು ಹೋಗಿ ಸೇರ್ತದೆ. ಆಮೇಲೆ ತುಂಬಾ ಪ್ರಖ್ಯಾತರಾದಂಥ ಅಗಸ್ತ್ಯ ಮಹರ್ಷಿಗಳು ಜೀವನ ಮಾಡ್ತಾ ಇದ್ದಂತಹ ಜಾಗ, ಆಚಾರ್ಯರುಗಳು ಜನಿಸಿದಂತಹ ಜಾಗ, ಭಕ್ತ ಚಳುವಳಿ ಹುಟ್ಟಿದಂತಹ ಜಾಗ, ಇದನ್ನೆಲ್ಲ ಪಾಯಿಂಟ್ಸ್ ರೀತಿಯಲ್ಲಿ ಬರೀತಾ ಹೋಗಿ.
ಅದಾದ ನಂತರ ಐದು ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ ಇದೇ ಘಟಕದಲ್ಲಿ ಶಾಸನ ಆಧಾರಗಳು. ಶಾಸನ ಆಧಾರಗಳು ಕೂಡ ಐದು ಅಂಕಕ್ಕೆ ಕೇಳಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಶಾಸ್ ಶಾಸನಗಳ ಆಧಾರಗಳು ಅಂತ ಹೇಳಿದ ಕೂಡಲೇ ಆ ಆಧಾರಗಳು, ಈಗ ನಮಗೆ ಹಿಂದಿನ ಕಾಲದಲ್ಲಿ ರಾಜರುಗಳು ಇದ್ದರು, ಅರಮನೆ ಇತ್ತು, ದೇವಾಲಯ ಇತ್ತು, ಅಲ್ಲೊಂದು ಸ್ಮಾರಕ ಇತ್ತು, ಅಲ್ಲಿ ಕೆಲವು ರಾಜರು ಆಳ್ವಿಕೆ ಮಾಡ್ತಾ ಇದ್ದರು, ಇಲ್ಲಿ ಮನೆಗಳೆಲ್ಲ ಇದ್ದವು ಅಥವಾ ಇಲ್ಲಿ ಅರಮನೆಯೆಲ್ಲ ಇತ್ತು. ಇದೆಲ್ಲ ಕೂಡ ನಮಗೆ ಇತಿಹಾಸದಲ್ಲಿ ಇತ್ತು, ಗತಕಾಲದಲ್ಲಿ ಇತ್ತು, ಹಿಂದಿನ ಜನ್ಮದಲ್ಲಿ ಅಥವಾ ಹೋದ ವರ್ಷದ ಒಂದು ಎಷ್ಟೋ ತಲೆಮಾರುಗಳ ಮೊದಲು ಅದೆಲ್ಲ ಇತ್ತು ಅಂತ ನಮಗೆ ಗೊತ್ತಾಗುವಂಥ ಒಂದು ಆಧಾರ ಇದೆಯಲ್ಲ, ಅದು ಶಾಸನಗಳ ಮೂಲಕ, ಶಾಸನದ ಆಧಾರದ ಮೂಲಕ. ಶಾಸನ ಇತ್ತು ಆವಾಗ ರಾಜರುಗಳು ಶಾಸನಗಳನ್ನು ಬರೆಸ್ತಾ ಇದ್ದರು. ಶಾಸನವನ್ನು ಬರೆಸಲಿಕ್ಕೆ ಕೆಲವು ವಿದ್ವಾಂಸರುಗಳನ್ನೆಲ್ಲ ನೇಮಕ ಮಾಡ್ತಾ ಇದ್ದರು. ಆ ಶಾಸನಗಳನ್ನು ಬರೆಸಿ ಅದರಲ್ಲೆಲ್ಲ ಇತ್ತು, ಇಂಥ ಇಸವಿಗೆ ನಾನು ಯುದ್ಧವನ್ನು ಮಾಡಿದೆ, ಇಂಥ ಇಸವಿಗೆ ಈ ರಾಜನು ಯುದ್ಧವನ್ನು ಮಾಡಿದ್ದಾರೆ, ಇಂತಹ ಬೇರೆ ಬೇರೆ ಕಾಲ ಕಾರಣಗಳನ್ನು, ಬೇರೆ ಬೇರೆ ಆಡಳಿತ ವಿಚಾರಗಳನ್ನು, ಈ ಸಮಯದಲ್ಲಿ ಈ ರಾಜನು ಈ ರೀತಿ ಭೂ ಕಂದಾಯವನ್ನು ತೆಗೆದುಕೊಳ್ತಾ ಇದ್ದ, ಅರಮನೆಯನ್ನು ಕಟ್ಟಿದ, ಶಾಲೆಗಳನ್ನು ಕಟ್ಟಿದ, ಗೋಕುಲಗಳ ಅದು ಸ್ಮಾರಕಗಳನ್ನೆಲ್ಲ ಕಟ್ಟ, ಇದನ್ನೆಲ್ಲ ಒಂದು ಶಾಸನಗಳಲ್ಲಿ ಬರೀತಾರೆ ಅಂದಿನ ಕಾಲದಲ್ಲಿ. ಆ ಶಾಸನಗಳು ನಮಗೆ ಸಿಕ್ಕಿದಾಗ ನಮಗೆ ಗೊತ್ತಾಯಿತು, ಆ ರಾಜ ಇದ್ದ, ಆ ರಾಜ ಅರಮನೆಯನ್ನು ಕಟ್ಟಿದ, ದೇವಾಲಯಗಳನ್ನು ಕಟ್ಟಿದ ಅಂತ ನಮಗೆ ಗೊತ್ತಾಗಿದ್ದು ಹೇಗೆ? ಆ ಶಾಸನಗಳಿಂದ. ನಮಗೆ ಆಧಾರ ಸಹಿತವಾದ ವಿಷಯ ಬೇಕು. ಅರಮನೆ ಇತ್ತು ಎನ್ನುವುದಕ್ಕೆ ಈ ಒಂದು ಜಾಗದಲ್ಲಿ ಅರಮನೆ ಇತ್ತು ಅಂದರೆ ಶಾಸನಗಳ ಮೂಲಕ ಇತ್ತು ಆದಾಗ ನಾವು ನಾವು ನಂಬ್ತೇವೆ ಅದನ್ನು ಅಲ್ವಾ? ಅಂದರೆ ಈ ಆಧಾರಗಳು ಶಾಸನಗಳ ಮೂಲಕ ನಮಗೆ ಸಿಕ್ಕಿದಂತಹ ಆಧಾರಗಳಾದ್ರಿಂದ ನಾವು ರಾಜರುಗಳು ಇದ್ದರು, ರಾಜರುಗಳು ಆಳ್ವಿಕೆ ಮಾಡಿದರು, ಅಲ್ಲಿ ಆಡಳಿತ ವ್ಯವಸ್ಥೆ ಇಂತು ಎನ್ನುವಂಥದ್ದೆಲ್ಲ ಗೊತ್ತಾಗಲಿಕ್ಕೆ ನಮಗೆ ಸಿಕ್ಕಿರುವಂಥ ಒಂದು ಮುಖ್ಯವಾದಂತಹ ಒಂದು ಆಧಾರ ಅಂದರೆ ಅದು ಶಾಸನ ಆಗಿರ್ತದೆ. ಅಲ್ಲಿ ಈ ಶಾಸನಗಳ ಆಧಾರಗಳಿಂದ ನಮಗೆ ರಾಜ ಮಹಾರಾಜರುಗಳ ಬಗ್ಗೆ, ಮಾಂಡಲಿಕರ ಬಗ್ಗೆ, ಧಾರ್ಮಿಕ ವ್ಯಕ್ತಿಗಳ ಬಗ್ಗೆ, ಜನಸಾಮಾನ್ಯರ ಬಗ್ಗೆ, ತಾಮ್ರದ ಪಾತ್ರ, ಹಿತ್ತಾಳೆಯ ಪಾತ್ರ, ಶಿಲೆಗಳು, ಬಂಡೆಗಳು ಎಲ್ಲ ಕೂಡ ಎಲ್ಲದರಲ್ಲೂ ಕೂಡ ಬರಿತಾ ಇದ್ದರು. ಈ ವಿಚಾರಗಳೆಲ್ಲ ಅದು ನಮಗೆ ಸಿಕ್ಕಲಿಕ್ಕೆ ಕೂಡ ಕಾರಣ ಆಯಿತು. ಮೊದಲಿಗೆ ಮೌರ್ಯ ಸಾಮ್ರಾಜ್ಯದ ಅಶೋಕ ಏನು ಮಾಡಿದ? ಅಶೋಕ ಏನು ಮಾಡಿದ ಅಂದರೆ ಮಹಾಶಯನು ಕೆತ್ತಿದ ಶಿಲಾ ಬಂಡೆ ಶಾಸನ. ಬಂಡೆಗಳಲ್ಲೆಲ್ಲ ಕೂಡ ಶಾಸನಗಳನ್ನು ಬರೀತಾ ಇದ್ದರು. ಬರೀ ಕಾಗದಗಳಲ್ಲಿ ಮಾತ್ರ ಅಲ್ಲ, ಅರಮನೆಗಳಲ್ಲೂ ಶಾಸನವನ್ನು ಬರೆಯುವಂಥದ್ದು, ಬಂಡೆಕಲ್ಲುಗಳ ಮೇಲೆ ಬರೆಯುವಂಥದ್ದು, ದೇವಾಲಯಗಳ ಮೇಲೆ ಬರೆಯುವಂಥದ್ದು ಅದೆಲ್ಲ ಮಾಡ್ತಾಯಿದ್ರು.
ಇದರಲ್ಲಿ ಏನೆಲ್ಲ ಇತ್ತು ಅಂದರೆ ಸರಕಾರದ ಶಾಸನಗಳು ಮತ್ತು ಖಾಸಗಿ ಶಾಸನ ಅಂತ ಎರಡು ವಿಂಗಡಣೆ ಆಗಿತ್ತು. ಯಾವುದರಲ್ಲಿ? ಶಾಸನಗಳಲ್ಲಿ ಎರಡು ವಿಂಗಡಣೆ ಇದೆ. ಒಂದು ಸರಕಾರದ ಶಾಸನಗಳು, ಮತ್ತೊಂದು ಖಾಸಗಿ ಶಾಸನಗಳು. ಸರಕಾರ ಶಾಸನಗಳನ್ನು ಸರಕಾರದ ಒಂದು ಪತ್ರ ಇರ್ಬೋದು ಅಥವಾ ಒಂದು ಪುಸ್ತಕ ಇರ್ಬೋದು, ಆ ರೀತಿ ಬರೆದಿಡುವಂಥದ್ದು. ಖಾಸಗಿ ಶಾಸನಗಳನ್ನೆಲ್ಲ ಖಾಸಗಿಯಾಗಿ ಬರೀತಾ ಇದ್ದಂಥದ್ದು. ಸ್ತಂಭ ಶಾಸನ, ಐಹೊಳೆ ಶಾಸನ, ಬೇಲೂರು ದೇವಾಲಯದ ಶಾಸನ, ಹೊಯ್ಸಳ ವಿಷ್ಣುವರ್ಧನ ದೇವಾಲಯ ಶಾಸನ, ಈ ರೀತಿ ಅನೇಕ ಕಡೆಗಳಲ್ಲಿ ವಿಚಾರಗಳನ್ನು, ಶಾಸನಗಳನ್ನು ಬರೆಸ್ತಾ ಇದ್ದರು. ರಾಜರ ರಾಜರುಗಳ ಕಾಲದಲ್ಲಿ ರಾಜರುಗಳೆಲ್ಲ ಬರೆಸ್ತಾ ಇದ್ದರು. ಸರಕಾರದ ಶಾಸನ ಮತ್ತು ಶಾ ಖಾಸಗಿ ಶಾಸನ ಅಂತ ಇತ್ತು. ಸರಕಾರಿ ಶಾಸನಗಳು ಅಥವಾ ದಾಖಲೆಗಳನ್ನು ಸಾಮಾನ್ಯವಾಗಿ ಆಸ್ಥಾನದ ಕವಿಗಳು ಬರಿತಾ ಇದ್ದರು. ಈ ಸರಕಾರ ಶಾಸನ ಅಂತ ಬಂದಾಗ ಆಡಳಿತದಲ್ಲಿ ಯಾವ ರೀತಿ ಇತ್ತು, ಕಂದಾಯ ಮಾ ಯಾವ ರೀತಿ ಪಡೆದುಕೊಳ್ತಾ ಇದ್ರು, ಯಾವ ರೀತಿ ಜ ಸರಕಾರಕ್ಕೆ ಹಣ ಬರ್ತಾಯಿತ್ತು, ಅರಮನೆಗೆ ಹಣ ಬರ್ತಾಯಿತ್ತು ಎನ್ನುವಂಥದ್ದನ್ನೆಲ್ಲ ಅಲ್ಲಿ ಒಬ್ಬ ನೇಮಕವನ್ನು ಮಾಡಿ ಆಸ್ಥಾನದ ಕವಿಗಳು ಅದನ್ನೆಲ್ಲ ಬರಿತಾ ಇದ್ದರು. ಆಮೇಲೆ ಖಾಸಗಿ ಶಾಸನಗಳು ಖಾಸಗಿಯಾಗಿರುವಂಥ ಜನರು ಅವರೆಲ್ಲ ಅದನ್ನು ಬರಿತಾ ಇದ್ದರು. ರಾಜಕೀಯ ಅದರೊಳಗೆ ಏನೆಲ್ಲ ವಿಚಾರಗಳು ನಮಗೆ ಗೊತ್ತಾಗ್ತಾ ಇತ್ತು? ಶಾಸನದೊಳಗಿರುವಂಥ ವಿಚಾರಗಳು ರಾಜಕೀಯ ಜೀವನ, ರಾಜ್ಯದ ವಿಸ್ತಾರ, ರಾಜ್ಯದ ಆಡಳಿತದ ಬಗ್ಗೆ, ರಾಜಕೀಯ, ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ವಿಷಯಗಳ ಬಗ್ಗೆ ಪೂರ್ಣ ಮಾಹಿತಿಯನ್ನು ಒದಗಿಸುವ ಒಂದು ಮೂಲ ಆಕರ ಅಂದರೆ ನಮಗೇನು? ಶಾಸನ ಆಧಾರಗಳು. ಇಷ್ಟು ವಿಚಾರ ನಿಮಗೆ ಗೊತ್ತಿದ್ರೆ ಬರಿತಾ ಹೋಗ್ಬೋದು ಸ್ನೇಹಿತರೆ. ಇನ್ನು ಬಂದಿರುವಂಥ ಐದು ಅಂಕದ ಪ್ರಶ್ನೆ ನಾಣ್ಯಗಳು. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ನಾಣ್ಯಗಳು ವಿಚಾರ. ನಾಣ್ಯಗಳು ಕೂಡ ಹಾಗೆ ನಮಗೆ ಒಂದು ಆಧಾರ. ಯಾಕೆ ನಾಣ್ಯಗಳು ಆಧಾರ? ಯಾಕಂದರೆ ಈ ಹಳೆಯ ಕಾಲದ ನಾಣ್ಯಗಳಲ್ಲೆಲ್ಲ ನೀವು ನೋಡಿರ್ಬೋದು, ಇಸವಿಗಳ ಜೊತೆಗೆ ಕೆಲವು ರಾಜರುಗಳ ಹೆಸರು, ರಾಜರುಗಳ ಚಿತ್ರಗಳು, ರಾಜರು ಉಪಯೋಗಿಸ್ತಾ ಇದ್ದಂತಹ ಕತ್ತಿಗಳ ಚಿತ್ರ ಇರ್ಬೋದು, ಆ ಪ್ರಾಣಿಗಳ ಚಿತ್ರ. ಇದರಿಂದ ನಮಗೇನು ಗೊತ್ತಾಗ್ತದೆ ಅಂದರೆ ಹಿಂದಿನ ಕಾಲದಲ್ಲಿ ರಾಜರುಗಳು ಇದ್ದರು, ರಾಜರುಗಳು ಈ ರೀತಿ ಆಡಳಿತ ಮಾಡ್ತಾಯಿದ್ರು, ಈ ರಾಜನಿಗೆ ಈ ರೀತಿ ಇದು ಪ್ರಿಯವಾಗಿತ್ತು, ರಾಜನು ಇಷ್ಟು ವರ್ಷದಿಂದ ಇಷ್ಟು ವರ್ಷದ ತನಕ ಆಡಳಿತವನ್ನು ಮಾಡಿದ, ರಾಜನು ಈ ಯುದ್ಧದ ತನಕ ಇದ್ದ, ಆಗಿನ ಕಾಲದಲ್ಲಿ ಇದ್ದಂಥ ಪ್ರಾಣಿಗಳು ಇವು, ರಾಜನು ರಾಣಿಯ ಚಿತ್ರಗಳು, ಇದು ಇದೆಲ್ಲ ನಮಗೆ ಏನು ಗೊತ್ತಾಗ್ತದೆ ಅಂದರೆ ಇತಿಹಾಸದಲ್ಲಿ ಇದ್ದಂತಹ ವಿಚಾರಗಳು ನಮಗೆ ಆಧಾರ ಮೂಲಕ ಸಿಕ್ಕಿರುವಂತಹ ಕೆಲವು ನಮಗೆ ಸಿಕ್ಕಿರುವಂತಹ ಆಧಾರಗಳು, ನಾಣ್ಯಗಳೆಲ್ಲ ಆಧಾರಗಳು ನಮಗೆ. ಅಲ್ಲಿ ರಾಜರು ಇದ್ದಕ್ಕೆ ಇದ್ದದ್ದಕ್ಕೆ ಅಥವಾ ಆ ರಾಜರು ಆಳ್ವಿಕೆ ಮಾಡ್ತಾ ಇದ್ರು ಎನ್ನುವಂಥ ಒಂದು ನಮಗೆ ಊಹೆ ಮಾಡಬೇಕು ಅಂತಾದರೆ ಅಲ್ಲಿ ಕೆಲವು ಆಧಾರಗಳಿದ್ದರೆ ಮಾತ್ರ ಸಾಧ್ಯ. ಈಗ ಶಾಸನಗಳ ಆಧಾರದ ಮೂಲಕ ಕೆಲವೊಂದು ತಿಳ್ಕೊಂಡೆವು. ನಾಣ್ಯಗಳು ಕೂಡ ಹಾಗೆ ನಮಗೆ ಒಂದು ಆಧಾರವಾಗಿ ನಿಲ್ತದೆ. ನಮಗೆ ಇರುವಂತಹ ಒಂದು ಮುಖ್ಯವಾದ ಆಧಾರವೇ ನಾಣ್ಯ ಆಗಿರ್ತದೆ. ಅದು ನಾಣ್ಯದಿಂದಾಗಿ ಆ ಇತಿಹಾಸದಲ್ಲಿ ಅಂದರೆ ಗತಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಇದ್ದಂಥ ಸಾಮಾಜಿಕ ಸ್ಥಿತಿ, ಆರ್ಥಿಕ ಸ್ಥಿತಿ, ರಾಜ ಧಾರ್ಮಿಕ ಸ್ಥಿತಿ, ರಾಜಕೀಯ ಸ್ಥಿತಿ ಇದೆಲ್ಲ ಕೂಡ ನಮಗೆ ಅರ್ಥ ಆಗಲಿಕ್ಕೆ ಸಾಧ್ಯ ಆಯಿತು. ರಾಜರ ವಂಶದ ಕಾಲದ ಬಗ್ಗೆ ತಿಳಿದುಕೊಳ್ಳಿಕ್ಕೆ ಸಹಕಾರಿಯಾಯಿತು. ರಾಜರು ಎಷ್ಟು ವರ್ಷದಿಂದ ಎಷ್ಟು ವರ್ಷ ತನಕ ರಾಜ್ಯಭಾರ ಮಾಡಿದ್ದಾನೆ ಅಂತ ತಿಳಿಯಿತು. ಅವರ ಆಡಳಿತ ಸುಧಾರಣೆ ಯಾವ ರೀತಿ ಅಂತ ತಿಳಿಯಿತು. ಸರಿಯಾದ ಮಾಹಿತಿಗಳು ಸಿಗಲಿಕ್ಕೆ ನಮಗೆ ಈ ನಾಣ್ಯಗಳು ತುಂಬಾ ಸಹಾಯಕವಾಗಿದ್ದವು. ಅದರಿಂದ ನಮಗೆ ಸಿಕ್ಕಿರುವಂತಹ ಆಧಾರಗಳಲ್ಲಿ ಮುಖ್ಯವಾದಂತಹ ಆಧಾರಗಳು ಶಾಸನಾಧಾರಗಳು ಮತ್ತು ನಾಣ್ಯಗಳು. ಶಾಸನಗಳಿಂದ ಮತ್ತು ಈ ನಾಣ್ಯಗಳಿಂದ ನಮಗೆ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ತುಂಬಾ ಆಧಾರವಾಗಿರುವಂಥದ್ದು ವಿಚಾರವಾಯಿತು. ಇದರಿಂದ ನಾವು ತುಂಬ ತಿಳ್ಕೊಂಡೆವು ಹಿಂದಿನ ಕಾಲದಲ್ಲಿ ಮಾಡಿದ ಆಡಳಿತ, ಮತ್ತು ಈ ರೀತಿಯಾದ ಆಡಳಿತವನ್ನು ಮಾಡಿದರೆ ಯಶಸ್ಸು ಸಿಗ್ತದೆ ಅಥವಾ ಇದರಿಂದಾಗಿ ತೊಂದರೆ ಆಗ್ತದೆ ಎನ್ನುವಂಥದ್ದನ್ನೆಲ್ಲ ನಾವು ತಿಳ್ಕೊಂಡಿರುವಂಥದ್ದು ಈ ಆಧಾರ ಮುಖಾಂತರ ನಾವು ತಿಳ್ಕೊಂಡಿರುವಂಥದ್ದು. ಅದರಿಂದ ಏನು ಉಪಯೋಗ ಆಯಿತು ಅಂತ ಹೇಳಿದರೆ, ಹಿಂದಿನ ಕಾಲದ ಒಂದು ಆಡಳಿತದ ಬಗ್ಗೆ ಅಥವಾ ಯಾವುದೇ ಒಂದು ವಿಚಾರ ಬಗ್ಗೆ ನಾವು ತಿಳ್ಕೊಂಡಾಗ ಅದರಿಂದ ಎಷ್ಟು ನಷ್ಟ ಉಂಟಾಯಿತು, ಎಷ್ಟು ಲಾಭ ಉಂಟಾಯಿತು ಎನ್ನುವಂತಹ ದಾಖಲೆಯ ಮೇಲೆಗೆ ನಾವೇನು ಮಾಡ್ತೇವೆ, ಅದನ್ನು ಸರಿಪಡಿಸ್ಕೊಳ್ಬೋದು, ನಮ್ಮ ಈಗಿನ ಆಡಳಿತವನ್ನು ಸರಿದೂಗಿಸ್ಬೋದು, ಅದನ್ನು ಹೆಚ್ಚಿನ ಲಾಭಾಂಶದ ಕಡೆಗೆ ಜನರ ಒಂದು ಅವರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಕೊಡಲಿಕ್ಕೆ ಅದು ಸಹಕಾರಿಯಾದವು. ಇನ್ನು ಈ ಘಟಕದಲ್ಲಿ ಬರುವಂತಹ ಐದು ಅಂಕದ ಪ್ರಶ್ನೆ ಮುಗಿಯಿತು. ಈ ಮೊದಲ ಘಟಕದಲ್ಲಿ ನಾವು ಓದ್ಕೊಳ್ಳೇಬೇಕಾಗಿರುವಂತಹ ವಿಚಾರ ಇತಿಹಾಸದ ಪ್ರಾಮುಖ್ಯತೆ, ಇತಿಹಾಸದ ಅಧ್ಯ ವ್ಯಾಪ್ತಿ, ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ, ಇತಿಹಾಸದ ವ್ಯಾಪ್ತಿ, ಅದಾದ ಮೇಲೆ ದಖನ್ ಪ್ರಸ್ಥಭೂಮಿ, ಅದಾದ ಮೇಲೆ ಶಾಸನಗಳ ಆಧಾರಗಳು, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ ಶಾಸನಗಳ ಆಧಾರಗಳು, ಆಮೇಲೆ ನಾಣ್ಯಗಳು. ಐದು ಅಂಕದಲ್ಲಿ ದಖನ್ ಪ್ರಸ್ಥಭೂಮಿ, ಶಾಸನ ಆಧಾರಗಳು, ನಾಣ್ಯಗಳು, ಆಮೇಲೆ ಇತಿಹಾಸದ ವ್ಯಾಪ್ತಿ ಕೂಡ ಐದು ಅಂಕಕ್ಕೆ ಕೇಳಿದ್ದಾರೆ. ಒಟ್ಟು ನಾಲ್ಕು ಪ್ರಶ್ನೆಗಳು ಇದರಲ್ಲಿ ಐದು ಅಂಕಕ್ಕೆ ಕೇಳಿದ್ದಾರೆ. ಮತ್ತೊಂದು ಹತ್ತು ಅಂಕಕ್ಕೆ ಅಥವಾ ಹದಿನೈದು ಅಂಕಕ್ಕೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ಕೆಲವೊಮ್ಮೆ ಅವರು ಅದನ್ನೇನು ಮಾಡ್ತಾರೆ ಅಂದರೆ ಐದು ಅಂಕವನ್ನು ಹತ್ತು ಅಂಕಕ್ಕೂ ಕೂಡ ಕೇಳ್ತಾರೆ, ಅಥವಾ ಹತ್ತು ಅಂಕಕ್ಕೆ ಕೇಳಿದ್ದನ್ನು ಹದಿನೈದು ಅಂಕಕ್ಕೂ ಕೂಡ ಬದಲಾಯಿಸ್ತಾರೆ. ಅದರಿಂದ ನಾವು ಎಲ್ಲದಕ್ಕೂ ಕೂಡ ತಯಾರಿಯನ್ನು ಮಾಡಿಕೊಂಡು ಓದ್ಕೊಳ್ಬೇಕು. ಹೆಚ್ಚಿನ ಅಂಕ ಬಂದಾಗ ನಾವು ಅದನ್ನು ಆ ಪಾಯಿಂಟ್ಸ್ಗಳನ್ನು ಹೆಚ್ಚು ಬರೆದು ಆ ಪಾಯಿಂಟ್ಸ್ಗಳನ್ನು ಹೆಚ್ಚು ಹೆಚ್ಚಾಗಿ ವಿವರಿಸ್ತಾ ಹೋಗಬೇಕು. ಐದು ಅಂಕಕ್ಕೆ ಬಂದಾಗ ಒಂದೂವರೆ ಪುಟದಷ್ಟು ಬರೆಯಿರಿ, ಹತ್ತು ಅಂಕಕ್ಕೆ ಬಂದಾಗ ಮೂರರಿಂದ ನಾಲ್ಕು ಪುಟದಷ್ಟಾದರೂ ಬರೆಯಿರಿ. ಹಾಗೆ ನಾಲ್ಕು ಅಂಕ ಹದಿನೈದು ಅಂಕಕ್ಕೆ ಬಂದಾಗ ನಾಲ್ಕು ಪುಟದಿಂದ ಐದು ಅಂಕ ಐದು ಪುಟದಷ್ಟಾದರೂ ಕೂಡ ಬರಿಬೇಕಾಗ್ತದೆ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಘಟಕ ಎರಡರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆ ಯಾವುದೆಲ್ಲ, ಹಾಗೆಯೇ ಘಟಕ ಎರಡರಲ್ಲಿ ಬಂದಿರುವಂತಹ ಪ್ರಶ್ನೆಗೆ ಪಾಯಿಂಟ್ಸ್ಗಳನ್ನೆಲ್ಲ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ.
ಇದರಲ್ಲಿ ಇತಿಹಾಸವನ್ನು ತಗೊಂಡಿದ್ದವರು ಯಾರೆಲ್ಲ ಕೆ ಎಸ್ ಒ ಯುನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರೋ, ಪ್ರಥಮ ಬಿ ಎ ಇತಿಹಾಸವನ್ನು ತಗೊಂಡವರು ಯಾವುದೇ ರೀತಿಯ ಚಿಂತೆಯನ್ನು ಮಾಡಬೇಡಿ, ಆರಾಮದಲ್ಲಿ ಪರೀಕ್ಷೆಗೆ ತಯಾರಿಯನ್ನು ಮಾಡಿಕೊಳ್ಳಿ. ನಮಗೆ ಆರಂಭದಲ್ಲಿ ನೋಡಬೇಕಾದ್ರೆ ನಮಗೇನು ಅನ್ನಿಸ್ತದೆ ಅಂತ ಹೇಳಿದರೆ, ಇಷ್ಟೊಂದು ಪ್ರಶ್ನೆಗಳು ಮುಖ್ಯವಾಗಿದೆ, ಇಷ್ಟೊಂದೆಲ್ಲ ಓದಲಿಕ್ಕೆ ಸಾಧ್ಯವಾ ಅಂತ ಎನ್ನುವಂಥ ನಿಮ್ಮ ಪ್ರಶ್ನೆಗೆ ಉತ್ತರ ಸಾಧ್ಯ, ಖಂಡಿತವಾಗಿಯೂ ಕೂಡ ಸಾಧ್ಯ ಸ್ನೇಹಿತರೆ. ಎಲ್ಲವನ್ನು ಕೂಡ ನಮಗೆ ತಯಾರಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮ ಜೊತೆಗೆ ನಾನಿದ್ದೇನೆ. ಪ್ರತಿಯೊಂದು ಮುಖ್ಯವಾದಂಥ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನು ಇನ್ನು ಮುಂದೆ ಹೇಳ್ತಾ ಹೋಗ್ತೇನೆ. ನೀವು ಆ ಪಾಯಿಂಟ್ಸ್ಗಳನ್ನು ಬರೀರಿ, ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಳ್ಳಿ. ಆವಾಗ ಪರೀಕ್ಷೆ ಸಮಯದಲ್ಲಿ ತುಂಬಾ ಸುಲಭ ಆಗ್ತಾ ಹೋಗ್ತದೆ. ತಯಾರಿ ಮಾಡಬೇಕು ನಾವು, ಯಾವುದಕ್ಕೂ ಮೊದಲು ತಯಾರಿಯನ್ನು ಮಾಡಿಕೊಂಡ್ರೆ ಎಲ್ಲವೂ ಕೂಡ ಸಾಧ್ಯ, ಯಾವುದು ಕೂಡ ಕಷ್ಟ ಇಲ್ಲ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.